ಸೊ ಸಾಮಾನ್ಯವಾಗಿ ಅಮೆರಿಕಕ್ಕೆ ಹೋದವರು ಅಲ್ಲಿ ಸೆಟ್ಲ್ ಆಗ್ಬಿಡ್ತಾರೆ, ಅಲ್ಲಿ ಕಲ್ಚರ್ಗೆ ಅಡಾಪ್ಟ್ ಆಗ್ಬಿಡ್ತಾರೆ, ಇನ್ನು ಭಾರತದ ಕಡೆ ತಿರುಗಿ ನೋಡೋದು ಭಾಳ ಕಡಿಮೆ. ಈ ಥರದ್ದೆಲ್ಲ ಇದೆ ಸರ್, ಈಗಲೂ ಮಾತಾಡ್ತಾರೆ, you know also, ನಿಮ್ಮ ಕಿವಿಗೂ ಬಿದ್ದಿರುತ್ತದು.
ಇಲ್ಲ, that is
ಬಟ್ ನೀವು ಹಾಗಾಗ್ಲೇ ಇಲ್ಲ ಸರ್, ನೀವು ಅಲ್ಲೂ ಇದ್ದೀರಿ, ಇಲ್ಲೂ ಇದ್ದೀರಿ, ಅಲ್ಲೂ ಇದ್ದೀರಿ, ಇಲ್ಲೂ ಇದ್ದೀರಿ. ಹೇಗೆ ಸರ್ ಇದು?
ಹೌದು, that because ನಾನು I am touch with the culture through music industry ಅಂತ ಹೇಳ್ಬೋದು. ಸೊ ನಾನಿಲ್ಲಿ because ನಾನು ಬರೀ ಕನ್ನಡ ಫಿಲ್ಮ್ಸಲ್ಲಿ ಕೆಲಸ ಮಾಡೋದು, ನಾನು ಬೇರೆ ಲ್ಯಾಂಗ್ವೇಜ್ ಎಲ್ಲ ಹುಡ್ಕೊಂಡು ಹೋಗಲ್ಲ. Because fortunately I been fortunate enough, ನನಗೆ ಕನ್ನಡಲ್ಲಿ ಸಿಕ್ಕಿದ್ದು opportunity. So I am just staying in Kannada. So ಅದು ಇದ್ರ ಪ್ರಕಾರ ನಾನು ವರ್ಷಕ್ಕೆ ಒಂದು 4 ಸಲ ಬರ್ತಾ ಇರ್ತೀನಿ ಸಿನ್ಸ್ ಅಬೌಟ್ 2005 ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆ ಅಷ್ಟೊಂದು ಇರಲಿಲ್ವಲ್ಲ films, maybe one film in 2 years or 1 year ಆ ಥರ ಇರ್ತಿತ್ತು.
ಹೌದು ಹೌದು, ಕರೆಕ್ಟು.
ಸೊ ಇವಾಗ but so that's how I in touch with culture. Recording ಅದೆಲ್ಲ ನಾವು ಶುರು ಮಾಡಿದಾಗ 1995 ಶುರು ಮಾಡಿದ್ನು, ಮಿಡಲ್ ಆಫ್ 1995.
ಹಾಂ, ಓ,
ಆ್ಯಂಡ್ ಅದು ಸಾಂಗ್ ರೆಕಾರ್ಡಿಂಗ್ ಎಲ್ಲ ಆಗಿದ್ದು mostly towards the end of 1995 or to beginning of 1996 ಆ ಟೈಮಲ್ಲಿ.
ಹ್ಞೂ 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 ಸೊ ಮೇಷ್ಟ್ರು ಮತ್ತು ನಿಮ್ಮ ಒಡನಾಟ ತುಂಬ ಚಂದ ಇತ್ತು ಅವಾಗ.
ಓ, ಇವಾಗಲೂ ಚೆನ್ನಾಗಿದೆ, ಬಟ್ ಅಫ್ಕೋರ್ಸ್ ಹೌದು, ಮೇಷ್ಟ್ರು ಕರೆಕ್ಟ್.
ನಾಗತಿಹಳ್ಳಿ ಚಂದ್ರಶೇಖರ್, ಎಲ್ಲಿ ಹುಕ್ಕು ಸರ್ ಅದು? ನೀವು ಅವರು ಸಿಕ್ಕಿದ್ದು, ಈ ಅಮೆರಿಕ ಹುಟ್ಟಿದ್ದು, ಈ ಹುಕ್ಕಿತ್ತಲ್ಲ ಸರ್, ಎಲ್ಲಿ ಸರ್ ಅದು?
ಓ, ಅದು it's very interesting story.
ಹಾಂ ಸರ್,
ನಂಗೆ ಹೆಂಗೆ ಚಾನ್ಸ್ ಸಿಕ್ತು ಅಂತ, that is the interesting part.
exactly,
ಅದರಲ್ಲಿ ಅವರಲ್ಲಿ ಬಂದಿದ್ದರು, ಅಮೇರಿಕಾಗೆ ಬಂದಿದ್ರು.
ಅಮೆರಿಕಕ್ಕೆ.
He had come with his wife. His wife was Shobha ಅವರು.
ಹ್ಞೂ
She was in the software industry.
ಹ್ಞೂ
So ಅವ್ರ ಜೊತೆ ಬಂದಿದ್ರು. ಆ್ಯಂಡ್ they were and ಅವ್ರು ಬಂದು ನಾಗತಿಹಳ್ಳಿ ಚಂದ್ರಶೇಖರು ಮೇಷ್ಟ್ರು, he was screening his previous movie Kotreshi Kanasu.
ಹ್ಞೂ ಹೌದು.
So I had found out ಈ ಥರ ಡೈರೆಕ್ಟರ್ ಬರ್ತಿದ್ದಾರೆ, and I had some friends and in one friend Ram Prasad ಅಂತ, he introduced me to him. I made it a point, ಆ ಥಿಯೇಟರ್ಗೆ ಹೋಗಿ ನಾನು I saw the movie with him, ಅಂದರೆ not sitting next him, but ಅಲ್ಲಿ ನೋಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನಾನು ಅಷ್ಟೊತ್ತಿಗೆ ಹ್ಯಾಡ್ ಮೇಡ್ ಸಮ್ ಇದು ಆಲ್ಬಮ್ಸ್.
ಓಕೆ.
ಅಲ್ಲಿ ಒಂದೆರಡು ಮೂರು ಇಂಡಿಪೆಂಡೆಂಟ್ ಕನ್ನಡ ಆಲ್ಬಮ್ಸ್ ಮಾಡಿದ್ದೆ ಅಲ್ಲಿ.
ಓ, ಕನ್ನಡ ಆಲ್ಬಮೇ ಮಾಡ್ತಿದ್ರಿ ಅಲ್ಲಿ?
ಅಲ್ಲಿ ಕನ್ನಡ ಆಲ್ಬಮ್ ಅಂದರೆ very very basic album in amateurish, but ನನ್ನ ಮೆಲಡೀಸ್ ಆ್ಯಕ್ಚುಲಿ ಆ ಮೆಲಡೀಸ್ ಎಷ್ಟೋ ನಾನು ಆಮೇಲೆ ತಿರ್ಗಾ ಯೂಸ್ ಮಾಡಿದ್ದೀನಿ ಫಿಲ್ಮಲ್ಲಿ.
wow. ಹ್ಞೂ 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 ಓಕೆ ಓಕೆ
ಅವರು ಕೊಟ್ಟೆ, ಅವರು ಕೊಟ್ಬಿಟ್ಟು ಮೀಟ್ ಮಾಡಿ ಹೇಳಿದೆ, ಇದನ್ನ ನೀವು ಕೇಳಿ, I want a chance in films. And I had found out that ಅವ್ರು ಆವಾಗ he was also looking for fresh everything ಆ ಮೂವಿನಲ್ಲಿ, fresh faces, fresh location and fresh technician to the extent possible, except cameraman, ಆ ಥರ. ಸೊ ಅವ್ರು ಕೇಳಿದರು. ಆ್ಯಂಡ್ then he said, ಹಾಂ ಓಕೆ, ಬನ್ನಿ ಬನ್ನಿ ಮಾತಾಡೋಣ. I have scratch tunes ಅಂತ.
ಓಕೆ.
ಸ್ಕ್ರ್ಯಾಚ್ ಟ್ಯೂನ್ ಅಂದರೆ it like Short in half minute to 1 minute tune, ಬರೀ ಪಿಯಾನೋ ತಾನ್ ತಾಣ ಆ ಥರ ಅವ್ರು ಯುನೋ ಹಂಗಿರ್ತಿತ್ತು.
ಹಾಂ ಹ್ಞೂ
ಸೊ he said, ಹಾಂ, ಬನ್ನಿ ಬನ್ನಿ ಬನ್ನಿ, let see what you have ಅಂತ ಮನೆಗೆ ಕರೆದ್ರು. Just went to his house in the morning, ಒಂದು ದಿವಸ in the morning for coffee.
In America?
ಅಲ್ಲಿ ಅಮೇರಿಕಾಲಿ ಅವ್ರು ಎಲ್ಲಿದ್ರು ಅಲ್ಲಿ.
ಅಮೇರಿಕಾದಲ್ಲಿ, ಓಕೆ. ಹ್ಞೂ
ನಮ್ಮ ಮನೆಯಿಂದ ಒಂದು 20 ಮೈಲಿ ದೂರ, 20 miles, but 30 kilometres ದೂರ ಅದು.
You remember the city?
That was in Sunnyvale, Santa Clara or Sunnyvale, Sunnyvale ಅನ್ಸುತ್ತೆ.
Okay. ಹಾಂ, ಓಕೆ ಓಕೆ.
ಅಲ್ಲಿದ್ರು. So I went there and ನಂದು ಕೆಸೆಟ್ ಟೇಪ್ ರೆಕಾರ್ಡರ್ ತೊಗೊಂಡು ಹೋದೆ.
ಹಾಂ ಹ್ಞೂ ಹೌದು.
ಅದು ಅವಾಗೆಲ್ಲ ಕೆಸೆಟ್ ಕೆಸೆಟ್, ಇನ್ನೂ ಸಿಡಿನೂ ಬಂದಿರಲಿಲ್ಲ.
ಹಾಂ
ಸೊ ಅದಲ್ಲಿ I went there. ಇನ್ನು 72, ಇನ್ನು 72 ಟ್ಯೂನ್ಸ್ ಇದು ನನ್ನ ಹತ್ರ. ಶಾರ್ಟ್ ಅಂದರೆ 1 minute 1 minute segments ಆ ಥರ.
ಓ ಹ್ಞೂ
ಅವ್ರು ಹಾಗೇನೆ ಏನು ಕಾಫಿ ಮಾಡ್ತಾಯಿದ್ರು. ಆ್ಯಂಡ್ ನನಗೆ ಓಕೆ, ಶುರು ಮಾಡಿ, ಪ್ಲೇ ಮಾಡೋಕ್ಕೆ ಶುರು ಮಾಡಿದ್ರು. I started playing it one by one, one by one.
ಹ್ಞೂ
ಸುಮ್ಮನೆ ಹೋಗ್ತಾಯಿತ್ತು. ಅವ್ರು ಏನು ರೆಸ್ಪಾಂಡ್ ಮಾಡ್ತಿಲ್ಲ, ಸುಮ್ಮನೆ ಸುಮ್ಮನೆ ಕೇಳಿಸ್ಕೊತಾ ಇದ್ರು.
ಕೇಳಿಸ್ಕೊತಾ ಇದ್ರು.
Then we came to one tune. ಅವ್ರು ಓಕೆ, ಅದನ್ನ ಪ್ಲೇ ಮಾಡಿ ತಿರ್ಗಾ ಅಂದರು.
ಓಕೆ,
I played it. Then he said, ಅದನ್ನ ಸೈಡಲ್ಲಿ ಇಡಿ, ಅದನ್ನು ಯೂಸ್ ಮಾಡೋಣ. That's when I knew I got my chance. <laughs> That ಅವ್ರು ಹೇಳಿದ ಸೆಂಟೆನ್ಸ್ ಅದನ್ನ ಯೂಸ್ ಮಾಡೋಣ. ಓಕೆ, ಸೊ ಆಮೇಲೆ ದಟ್ ಅದಕ್ಕೆ ಹೆಂಗೆ ಐಡೆಂಟಿಫೈ ಮಾಡೋದು ಅಂದರೆ, ಅವಾಗೆಲ್ಲ ಇನ್ನು ಸಾಹಿತ್ಯ ಬರೋವರೆಗೂ you cannot, how do you refer to a tune? By some word, working title ಅಂತೀವಿ ನಾವು.
ಹೌದು ಹೌದು.
That was tune number 49.
Tune number 49 Select ಮಾಡಿದ್ದು.
49. ಇದು ಆ ಲಿಸ್ಟಲ್ಲಿ ನಂತಿತ್ತಲ್ಲ, ಇನ್ನು 72 ಟ್ಯೂನ್, 72 ಟ್ಯೂನ್ಸ್, ಅದರಲ್ಲಿ this was tune number 49.
ಹಾಂ ಹಾಂ
And tune number 49 ಆಗಿದ್ದು 100 ಜನ್ಮಕ್ಕೂ. ಅವ್ರು ಅದನ್ನು ಅವ್ರು ಯಾವಾಗ ಬರ್ದಿದ್ದು ಸಾಹಿತ್ಯ ಅಂದರೆ, ಆ ಟ್ಯೂನ್ ನಾನು ಇನ್ನು ಫಿನಿಶ್ ಮಾಡಿಕೊಟ್ಟೆ ಅವ್ರಿಗೆ.
ವಾವ್.
ಅವಾಗ ಬರೀ ಒಂದು ಪಲ್ಲವಿ line. So I finish the charana also and I gave it to him.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೊರಡೋ ಅಷ್ಟ್ರಲ್ಲಿ ವಾಪಸ್ ಇಂಡಿಯಾಗೆ.
ಆ ಒಂದು ನಿಮಿಷದ ಇತ್ತಲ್ಲ, ಅದು ಹೆಂಗಿತ್ತು ಸರ್? ಅಂದರೆ ಈಗ 100 ಜನ್ಮಕ್ಕೂ ಹಾಡು ನಮ್ಗೆ ಗೊತ್ತೀಗ ನೀವು ಹೇಳಿದ್ಮೇಲೆ, ಟ್ಯೂನ್ ನಂಬರ್ 49, ಬಟ್ ಅಲ್ಲಿ ಟ್ಯೂನ್ ಹಾಕಿದ್ ನೀವು ಹೆಂಗಿತ್ತು ಸರ್? ಲ ಲ ಲ ಲ ಲ ಹಂಗಿತ್ತ?
ಸುಮ್ಮನೆ ಪಿಯಾನೋಲಿ ತನ್ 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 ತಡನ್ ತನ್ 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 ತಡನ್ ತನ್ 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 ತಡನ್ ತನ್ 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 ಹಂಗಿತ್ತು ಅಷ್ಟೇ.
ಹಾಂ, okay,
That's all. And ಆ ಥರ ಹಾಗೆ ರೆಕಗ್ನೈಸ್ ಮಾಡೋಕ್ಕೆ ಡೈರೆಕ್ಟರ್ಸ್ಗೆ you have to be very tune
correct, Sense ಇರಬೇಕು, ನಾಲೆಡ್ಜ್ ಇರಬೇಕು.
melody smart.
ಹಾಂ,
And there are very few directors like that, very very few, ಇನ್ನು ಐದ್ಗಿನ್ನ ಕಮ್ಮಿ. ಸೊ ಅವರು then ಆಮೇಲೆ then he was going back to India on Singapore Airlines. ಅವರೇ ಹೇಳೋದು ಈ ಸ್ಟೋರಿ ನನಗೆ, ಮೇಷ್ಟ್ರು ಇದು. ನಾನು ನಿಮಗೆ ಅವರೇನು ಹೇಳಿದಾರೆ ಅದನ್ನು ರಿಪೀಟ್ ಮಾಡ್ತಾ ಇದ್ದೀನಿ.
Yes sir.
And ಆ ಫ್ಲೈಟಲ್ಲೇ ಅವ್ರೇನು ಅವ್ರ ಪಲ್ಲವಿ ಮತ್ತು ಇನ್ನು ಒಂದು ಚರಣ ಬರೆದಿದ್ದು, ಫಸ್ಟ್ ಚರಣ.
ಫ್ಲೈಟಲ್ಲಿ 100 ಜನ್ಮಕ್ಕೂ.
100 ಜನ್ಮಕ್ಕೂ ಪಲ್ಲವಿ ಮತ್ತು ಮೊದಲನೇ ಚರಣ ಫ್ಲೈಟಲ್ಲಿ ಬರೆದಿದ್ದು.
ಹ್ಞೂ ಹ್ಞೂ
Then after reaching India, of course he finish that.
India.
So ಅದೇನೇ tune number 49 is what gave me the chance <laughs> into industry.
wow
<laughs>
Wow, ಇದು ಅವರ ಬದುಕಿನ wow factor, wow factor, WOW.
For me also it ಅವ್ರು ಹೇಳಿದ ತಕ್ಷಣ ವಾವ್, ನಂಗೆ ಸಿಕ್ತು chance.
You know what sir, ಯಾವಾಗಲೂ ಅದೊಂದು ಹುಕ್ಕುಗೋಸ್ಕರ ಎಲ್ಲರೂ ಶ್ರಮ ಪಡ್ತಿರ್ತಾರೆ ಸರ್. ಅಂದರೆ ಒಂದು ಬ್ರೇಕ್ ಥ್ರೂ ಬೇಕು ನನಗೆ, ಒಂದು ಸಕ್ಸಸ್ ಆಗಬೇಕು ನನಗೆ ಅಂತ.
ಹೌದೌದು, ಕರೆಕ್ಟ್.
ಸೊ ಅಮೇರಿಕಾ ಅಮೇರಿಕಾ ಸಿನಿಮಾ 1997 ಏಪ್ರಿಲ್ 11ನೇ ತಾರೀಕು ರಿಲೀಸ್ ಆಯಿತು. ಅದೊಂದು ಆಲ್ಬಂಬು. ಸಾಮಾನ್ಯವಾಗಿ ಒಂದು ಸಿನಿಮಾದಲ್ಲಿ ಒಂದು ಹಾಡು ಹಿಟ್ ಆಗ್ಬಿಟ್ರೆ ಅಬ್ಬಾ ಲೈಫ್ ಆಯಿತು ಅಂತಾರೆ. ಟ್ಯೂನ್ ನಂಬರ್ 49, 49, ಅದು 100 ಜನ್ಮಕ್ಕೂ ಹಿಸ್ಟ್ರಿ ಹೇಳಿದ್ರು.
Tune number 4.
ಬಟ್ ಸಾಹೇಬ್ರದ್ದು ಹೆಂಗೆ ಅಂದರೆ ಅಮೇರಿಕಾ ಅಮೇರಿಕಾ ಇಡೀ ಆಲ್ಬಮ್ಮೇ ಹಿಟ್ ಆಗುತ್ತೆ.
ಕರೆಕ್ಟ್, ಅದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಇದನ್ನು. ಈ ಟ್ಯೂನ್ ನಂಬರ್ 49 ಅಥವಾ 100 ಜನ ಹಿಟ್ ನಮಗೆ ಯಾರಿಗೂ ಗೊತ್ತಿಲ್ಲ. ಆಸ್ ಕ್ರಿಯೇಟರ್ಸ್ ನಾವು ಏನೋ ಮಾಡ್ತೀವಿ, after that it depends on the audience. It completely depends. ಎಷ್ಟೋ ಕೆಲಸಗಳು, ಏನೋ ಕ್ರಿಯೇಷನ್ಸ್, ನಮ್ಮ ಮೂವಿ ನೋಡದೆ they don't come out. ಅದು ಇನ್ನು ಫುಲ್ ಪೊಟೆನ್ಷಿಯಲ್ಗೆ ನಿಲ್ಲಲ್ಲ ಅದು.
ಹಾಂ,
ಅಂದರೆ ಒಂದು ಲೆವೆಲ್ಗೆ ಬರುತ್ತೆ, ಫ್ಯಾನ್ಸು ಅವರು ಇವರು ಕೇಳ್ತಾರೆ, ನೋಡ್ತಾರೆ.
ಕರೆಕ್ಟು. ಹ್ಞೂ ಹ್ಞೂ
ಬಟ್ ಅದು ಫುಲ್ ಪೊಟೆನ್ಷಿಯಲ್ ಏನಿದೆಯೋ, ಏನೋ ಇಂಡಿಯನ್ ಇಂಡಸ್ಟ್ರಿನಲ್ಲಿ music, songs, it's tied up to the film industry. So film ಚೆನ್ನಾಗಿ ಹೋಗದೆ ಹೋದರೆ ಅಂದರೆ then exposure ಬರಲ್ಲ.
ಕರೆಕ್ಟ್, ಹೌದು ಹೌದು, ಎಕ್ಸಾಕ್ಟ್ಲಿ. ಸೊ ಇಲ್ಲಿ ಸಿನಿಮಾನೂ ಚೆನ್ನಾಗಾಯಿತು, ಹಾಡು ಚೆನ್ನಾಗಾಯಿತು. ಬಸ್ ಟೆಲ್ ಅಸ್, ಹಾಡು ರಿಲೀಸ್ ಆದಾಗ ನೀವು ಅಮೆರಿಕದಲ್ಲಿದ್ರಿ.
ಇವಾಗಲೂ ಹಾಗೆ ಸೇಮ್.
ಹಾಂ, ನಿಮ್ಗೆ ಫಸ್ಟ್ ರಿಯಾಕ್ಷನ್ ಹೆಂಗಿರುತ್ತೆ ನಿಮ್ಗೆ ಫೋನ್ ಬಂದಿದ್ದು ಅವಾಗ ಅಮೆರಿಕಾ ಅಮೆರಿಕಾ ರಿಲೀಸ್ ಆದಾಗ?
ಆ್ಯಕ್ಚುಲಿ ನನಗೆ ಅಮೇರಿಕಾ ಅಮೇರಿಕಾ ಹೆಂಗೆ ಓಡ್ತಿತ್ತು, ಹೆಂಗೆ ಸಾಂಗ್ಸ್ ರೆಸ್ಪಾನ್ಸ್ ಇತ್ತು, ನನಗೇನು ಅಷ್ಟು ಗೊತ್ತಿರಲಿಲ್ಲ, ಐಡಿಯಾನೇ ಇಲ್ಲ ನನಗೆ.
ಹಾಂ, ಐಡಿಯಾನೇ ಇಲ್ಲ. ಹಾಂ, ಓಕೆ.
ಯಾಕೆಂದರೆ ಟೂ ರೀಸನ್ಸ್. ಒಂದೇನು ಅಂದರೆ, ಫಸ್ಟ್ ಆಫ್ ಆಲ್ ಆವಾಗ ಇಂಟರ್ನೆಟ್ ಈ ಥರ ಇಷ್ಟೊಂದು ಇತ್ತು.
ಅಡ್ವಾನ್ಸ್ ಇಲ್ಲ.
Internet was there.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಇಂಟರ್ನೆಟ್ ಯೂಸ್ ಮಾಡ್ತಿದ್ವಿ, ಇಮೇಲ್ ಯೂಸ್ ಮಾಡ್ತಿದ್ವಿ, ಅದೆಲ್ಲ ಮಾಡ್ತಾಯಿದ್ವಿ. ಬಟ್ ಇಷ್ಟೊಂದು ಸೋಷಿಯಲ್ ಮೀಡಿಯಾ ಥರ ಇರಲಿಲ್ಲ. There was no YouTube. So ನಿಮಗೆ ರಿಯಲಿ ಗೊತ್ತಾಗೋಲ್ಲ ಏನಿದು ಅಂತ, ಅನ್ಲೆಸ್ ನೀವು ಲೋಕಲ್ ಆಗಿ ರೇಡಿಯೋ ಸ್ಟೇಷನ್ ಹಾಕ್ಕೊಂಡಿದ್ರೆ, ಅಥವಾ ನಿಮಗೆ ನೀವು ಅದು ಯಾವ ಶಾಪ್ಸ್ ಇರ್ತಿತ್ತು ಅವಾಗ, ಇದು ರೆಕಾರ್ಡ್ಸ್ ಮಾಡೋದು ಒಂದು ಎರಡು ಇರ್ತಿತ್ತು.
ಓಕೆ. ಅಲ್ಲ, ಜಿಮೇಲೂ ಇರಲಿಲ್ಲ ಆಗ,
ಜಿಮೇಲ್ ಇಲ್ಲ, ಯಾಹೂ ಮೇಲ್.
ಇರಲೇ ಇಲ್ಲ ಆಗ. ಹಂಗೆ ನೋಡು, ಯಾಹೂ, ಕರೆಕ್ಟ್.
ನಾನು ನಂದು ಮುಂಚೆ ಯಾಹೂ ಮೇಲ್ ಇದ್ದು.
ಹೌದು, ಯಾಹೂ ಇತ್ತು, correct.
Gmail and all started in 2000, 2000 ಆವಾಗ ತಾನೆ.
Orkut ಇತ್ತು ಅಲ್ಲ, ಆರ್ಕುಟ್ ಇತ್ತು ಆಗ. ಹೌದು.
ಸೊ then ಅದಕ್ಕೆ I didn't really know. ಆಮೇಲೆ ನ್ಯೂಸ್ ಪೇಪರಲ್ಲಿ ಗೊತ್ತಾಗುತ್ತೆ ಅದು.
ಹಾಂ. ಹ್ಞೂ ಹ್ಞೂ
ಬಟ್ ನನಗೆ ಸ್ವಲ್ಪ ರಿಪೋರ್ಟ್ಸ್ ಬರ್ತಿತ್ತು, people tell me, "Hey, this song of yours is doing well, heard it," ಆ ಥರ ನಂಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ I ಯಾವ ಲೆವೆಲ್ಗೆ ಹೋಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. I did not know. ಆಮೇಲೆ ಆಲ್ಮೋಸ್ಟ್ ಒನ್ ಇಯರ್ ಆದಮೇಲೆ ಗೊತ್ತಾಗಿದ್ದು.
ಅಯ್ಯೋ, ಹೌದಾ?
ಹೌದು, I had no idea.
ಒಂದು ವರ್ಷ ಆಲ್ಬಮ್ ರಿಲೀಸ್ ಆಗುತ್ತೆ, America America super duper hit ಆಗುತ್ತೆ, ಬಟ್ ಮನೋಮೂರ್ತಿ ಸರ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ಯಾಕೆಂದ್ರೆ ನನಗೆ ನ್ಯೂಸ್ ಅಪ್ಡೇಟ್ ಬರೋದು ಓನ್ಲಿ ಒಂದು ಇನ್ನು ಮೇಷ್ಟ್ರಿಗೆ ಕಾಲ್ ಮಾಡಿದಾಗ, ಮಾತಾಡಿದಾಗ ಹೇಳೋರು, ಚೆನ್ನಾಗಿ ಹೋಗ್ತಿದೆ ಮನು ಅಂತೆಲ್ಲ.
ಓಕೆ ಓಕೆ ಓಕೆ
ಆ್ಯಂಡ್ ಅವರೂ ಅಷ್ಟು ಎಕ್ಸಾಜರೇಟ್ ಮಾಡಲ್ಲ ಮೇಷ್ಟ್ರು. Is very down to earth ಇರೋ ಹೇಳ್ತಾರೆ, ಆ್ಯಂಡ್ which is correct, ಹಂಗೆ ಇರಬೇಕು.
ಹಾಂ, ಹೌದು, correct. ಬಟ್ ಹೆಂಗೆ ಗೊತ್ತಾಯ್ತು ಒಂದು ವರ್ಷ ಆದ್ಮೇಲೆ? ಯಾರಿಂದ ಗೊತ್ತಾಯ್ತು? ನೀವೇನು ಫೀಲ್ ಮಾಡಿದ್ರಿ?
ಎಲ್ಲ ಮೇಷ್ಟ್ರಿಂದ ನಾನೇ ಸ್ಲೋಲಿ ಸ್ಲೋಲಿ.
ಓ ಹೌದಾ? ಹಾಂ, ಓಕೆ,
ಆಮೇಲೆ ಇನ್ನೂ ಗೊತ್ತಾಗಲ್ಲ. I mean, ಯಾವಾಗ ನಿಮಗೆ ಆ್ಯಕ್ಚುಲಿ ಗೊತ್ತಾಗೋದು ಅಂದರೆ, when it's really with time, with the passage of time, ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಥರ ಜನರಿಗೆ ಎಷ್ಟು ಇಷ್ಟ ಆಯಿತು ಅಂತ.
ಹಾಂ,
Because ನಿಮಗೆ you cannot tell after one month ಇದು hit.
correct
What does that mean? ಅದರ ಅರ್ಥ ಏನು? It may be a hit for one month, then it may just go away, disappear.
correct. ಅಂದರೆ ಒಂದು ಹಾಡಿಗೆ ಲೈಫ್ ಸೈಕಲ್ ಅಂತ ಇದ್ದೇ ಇರುತ್ತೆ ಸರ್.
ಹೇಳೋಕ್ಕಾಗಲ್ಲ. ಕರೆಕ್ಟ್.
ಬಟ್ ನಿಮ್ಮ ಹಾಡಿಗೆ ಆ ಥರ ಇಲ್ಲ,
<laughs>
Life long.
Thank you, that's the goal.
ಹಾಂ ಸರ್, because rare song ಆ ಥರ ನಮಗೆ ಸಿಗೋದು, ಜನ್ರೇಷನ್ ಟು ಜನ್ರೇಷನ್ ಇಷ್ಟಪಡೋದು.
<laughs>
ಒಂದ್ಸರಿ ಕೇಳಿದ್ರೆ ಇನ್ನೊಂದ್ಸರಿ, ಇನ್ನೊಂದ್ಸರಿ ಕೇಳಿದ್ರೆ ಮತ್ತೊಂದ್ಸರಿ, ಮತ್ತೊಂದ್ಸರಿ ಕೇಳಿದ್ರೆ ಮಗದೊಂದ್ಸರಿ,
ನಾನು, like I said, I am true believer that is in simple melodies.
ಈ addiction.
Simple ಮೆಲಡಿಯಿಂದ it will be memorable, and most important, very important, ಅಷ್ಟೇ memorable lyrics to go with that ಸಾಹಿತ್ಯ.
ಹಾಂ, Correct correct correct.
Okay, then ಅದೇನೇ ಆವಾಗ ಜನರ ತಲೆಯಲ್ಲಿ ಅದು ಕೂಡತ್ತೆ.
ಸೊ ಒಂದು ಹ್ಯೂಜ್ ಸಕ್ಸಸ್ ಡೆಬ್ಯೂ,
<laughs> ಅಫ್ಕೋರ್ಸ್ ಖುಷಿ ಆಯಿತು, ಕರೆ.
ಬಟ್ ಖುಷಿ ಆಯಿತು ನಿಮಗೆ.
Because ನನ್ನ ಪ್ರೀತಿಯ ಹುಡುಗಿ ಆವಾಗ ನೆಕ್ಸ್ಟ್ ನಾನು ಮಾಡಿದ ನನ್ನ ಪ್ರೀತಿಯ ಹುಡುಗಿ.
ಬಟ್ ಗ್ಯಾಪ್ ಇತ್ತಲ್ಲ ಸರ್ ತುಂಬ?
Not actually 2 years, 2 years gap ಇತ್ತು.
ಹಾಂ, ಓಕೆ, ಹಾಂ,
ಅದ್ರ ಮಧ್ಯದಲ್ಲಿ ಇನ್ನೊಂದು ಆಲ್ಬಮ್ ಮಾಡಿದ್ದೆ ಬಂದು.
ಓಕೆ, ಹಾಂ
ಬಟ್ ಆವಾಗ ಮೇಷ್ಟ್ರು ನನ್ನ ಪ್ರೀತಿ ಹುಡುಗಿ ಶುರು ಮಾಡೋಕೆ ಅಂತ ಹೇಳಿದ್ರು, ನಮ್ಮನು ಅಪ್ಪ ಅಮೇರಿಕಾ ಅಮೇರಿಕಾ ಎಲ್ಲ ಜನಕ್ಕೆ ತುಂಬ ಇಷ್ಟ ಆಯಿತು, ಇವಾಗ ಏನಾದ್ರು ಡಿಫ್ರೆಂಟ್ ಮಾಡೋಣ, ಬೇರೆ ಥರ ಮಾಡೋಣ, ಟ್ಯೂನ್ಸು ಆ ಥರ ಅಂತ.
ಹಾಂ
ಸೊ ನಂಗೆ ಇನ್ನೂ ಆವಾಗ ಗೊತ್ತಿಲ್ಲ. I still did not know how big a hit. ಯಾರಿಗೂ ನಿಜವಾಗ್ಲೂ ಇನ್ನೂ ಗೊತ್ತಿಲ್ಲ ಯಾವ ಲೆವೆಲ್ಗೆ ಅದು ಎಕ್ಸ್ಪೋಜರ್ ಬಂತು ಆ ಸಾಂಗ್ಸ್ ಅಂತ.
ಹ್ಞೂ ಹ್ಞೂ
And that is to not just America America, even for Mungaru Male.
ಅಯ್ಯೋ
ಯಾಕೆಂದರೆ ಅದು only with time, only with ಟೈಮೇನೆ ಹೇಳೋದು ಅದು ಯಾವ ಥರ, because you cannot one month ಆದಮೇಲೆ ಹೇಳೋಕ್ಕಾಗಲ್ಲ.
sir, Kannada cinema industry first film ಇತ್ತಲ್ಲ ಸರ್, ಅಂದರೆ ಟಾಕಿ, 1934 sir, 1934.
ಹಾಂ, Okay
Sati Sulochana is the name of the movie.
Okay,
ಅಲ್ಲಿಂದ ಗಜರಾಮ, ಈಗ ಮೊನ್ನೆ ರಿಲೀಸ್ ಆಗಿರೋ ಗಜರಾಮ ತನಕ we have seen come across ಒಂದು 4200 change movies sir.
correct, Okay,
All this 90 years of celebration of Kannada cinema industry sir.
ಹೌದು ಹೌದು, Correct.
ಈ ಇಷ್ಟು ಸಿನಿಮಾದಲ್ಲಿ ಈಗ ಯಾರನ್ನಾರೊಬ್ಬರನ್ನ ಸುಮ್ಮನೆ ಒಂದಷ್ಟು ಸಿನಿಮಾಗಳನ್ನ ನೆನಪಿಸ್ಕೊಳ್ಳಿ ಅಂದರೆ, ಪೀಪಲ್ will not forget 90ಸಲ್ಲಿ ಅಮೇರಿಕಾ ಅಮೇರಿಕಾ, 2006ಅಲ್ಲಿ ಮುಂಗಾರು ಮಳೆ.
<laughs>
ಬಿಗ್ಗೆಸ್ಟ್ ಮೈಲ್ ಸ್ಟೋನ್ಗಳನ್ನು ಆಯಾ ಕಾಲಘಟ್ಟದಲ್ಲಿ ಸೆಟ್ ಮಾಡಿಬಿಟ್ಟಿದೆ ಸರ್ ಇದು.
We need one more milestone ಇವಾಗ <laughs> ಬರ್ಬೇಕು ಇವಾಗ.
It's always a challenging for you ಅಲ್ಲ ಸರ್, ಪ್ರತಿ ಮೂವಿ ಮಾಡಬೇಕಾದ್ರೂ ನಿಮ್ಗೆ ಹೊಸ ಹೊಸದು ಕೊಡಬೇಕು ಅಂತ?
It is a very interesting challenge, ಯಾಕೆಂದರೆ ಪ್ರತಿ ಮೂವಿನೂ it's like my first movie, because no movie is the same. Even same genre ಇದ್ರು, ಈವನ್ ಸೇಮ್ ಡೈರೆಕ್ಟರ್ ಇದ್ರು, even same story plot ಇದ್ರು, every movie is different. Making is different, camera work is different, locations are different, your demographic, ನೋಡೋರು, I mean, their thought is different, ಯಾವ ರೀತಿಯಲ್ಲಿ ನೋಡ್ತಾರೆ. ಸೊ ಪ್ರತಿ ಮೂವಿನೂ every song is like a first one.